ಶ್ರೀಮಲ್ಲಕ್ಷ್ಮೀ ನರಸಿಂಹಸ್ಯ ಶ್ರಿಯಂ ದಿಶತು ಮೇನಕಃ ಸ್ವಭಕ್ತಾಭೀಷ್ಟದಾನಾಯ ಸಮುಪಾತ್ತ ದಶಾಕೃತೇಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾಂ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾ ತಸ್ಮದಿಷ್ಟಾರ್ಥ ಸಿದ್ಧಯೇ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಷಮೀಂದ್ರ ಕರಾಬ್ಜೋತ್ಥಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಚಾತುರ್ಮಾಸ್ಯದ ಪರಮ ಪವಿತ್ರವಾದ ಅವಧಿಯಲ್ಲಿ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳು ಜಾತಿ ಮತ ಭಾಷಾ ಪ್ರಾಂತಗಳಿಗೆ ಅತೀತರಾಗಿ ಸಮಸ್ತ ಭಕ್ತರನ್ನ ನಂಬಿದ ಜನತೆಯನ್ನ ಅನುಗ್ರಹಿಸಿ ಉದ್ಧರಿಸುವಂತಹ ಮಹಾಗುರುಗಳು ಆದಂತಹ ರಾಘವೇಂದ್ರ ಸ್ವಾಮಿಗಳವರ ಅಂತರ್ಯಾಮಿಯಾದ ಭಾರತೀರಮ ಮುಖ್ಯ ಪ್ರಾಣ ಅಂತರ್ಗತ ಮೂಲರಾಮನಿಗೆ ದಿವ್ಯವಾದ ಭವ್ಯವಾದ ಅತಿ ಸುಂದರವಾಗಿರ್ತಕ್ಕಂತಹ ಸುವರ್ಣ ರಜತದ ಒಂದು ರಥವನ್ನ ನೀವೆಲ್ಲ ಭಕ್ತಾದಿಗಳು ಸಮರ್ಪಣೆ ಮಾಡಿದ್ದೀರಿ. ಈ ರಥದ ಶಿಲ್ಪ, ಅದೇ ರೀತಿಯಾಗಿ ಶಿಲ್ಪಕಲಾ, ಇವೆಲ್ಲದಕ್ಕಿಂತಲೂ ನಿಮ್ಮ ಭಕ್ತಿ ಅನ್ನುವಂತಹದ್ದು ಅದರಲ್ಲಿ ಗೋಚರಿಸ್ತಾ ಇದೆ. ಜೊತೆಯಲ್ಲಿ ಆ ಕಲಾ ನೈಪುಣ್ಯತೆಯು ಅದರಲ್ಲಿ ತೋರ್ತಾ ಇದೆ. ರಾಘವೇಂದ್ರ ಸ್ವಾಮಿಗಳವರಿಗೆ ರಥ ಯಾಕೆ ಅನ್ನುವಂತಹ ಒಂದು ಪ್ರಶ್ನೆ. ವೈರಾಗ್ಯ ಸಂಪನ್ನರಾದ ಸನ್ಯಾಸಿಗಳಾದಂತಹ ಆ ಮಹಾಗುರುಗಳಿಗೆ ರಥದ ಅವಶ್ಯಕತೆ ಏನು, ಚಿನ್ನ ಬೆಳ್ಳಿಯ ಅವಶ್ಯಕತೆ ಏನು ಅನ್ನುವಂತಹ ಸಹಜವಾದ ಒಂದು ಪ್ರಶ್ನೆ ನಿಮಗೆ ಮೂಡುತ್ತೋ ಇಲ್ಲೋ, ನಮಗಂತೂ ಮೂಡುತ್ತೆ. ಹಾಗಾಗಿ ಅದಕ್ಕೊಂದು ಚಿಂತನೆಯನ್ನು ನಾವು ಮಾಡಬೇಕು. ಈ ರಥ ಯಾರಿಗೆ ಅನ್ನುವಂತಹದ್ದು ಮೊದಲು ನಾವು ವಿಚಾರ ಮಾಡಬೇಕು. ರಾಘವೇಂದ್ರ ಸ್ವಾಮಿಗಳವರಿಗೋ ಅಲ್ಲ, ಮುಖ್ಯ ಪ್ರಾಣದೇವರಿಗೋ ಅಲ್ಲ, ಮತ್ತಾರಿಗೆ ಅಂತಂದ್ರೆ ಮೂಲ ರಾಮದೇವರಿಗೆ ರಥ ಸಮರ್ಪಣೆ ಆಗಿದೆ. ಜಗದೊಡೆಯನಾದಂತಹ ಅಯೋಧ್ಯಾಪತಿಯಾದಂತಹ ಮರ್ಯಾದಾ ಪುರುಷೋತ್ತಮನಾದ ಆ ಮೂಲ ರಾಮನಿಗೆ ರಾಘವೇಂದ್ರ ಸ್ವಾಮಿಗಳವರ ಅಂತರ್ಯಾಮಿಯಾದ ಆ ಭಗವಂತನಿಗೆ ಈ ರಥ ಸಮರ್ಪಣೆ ಆಗಿದೆ.
ಅಪರೋಕ್ಷ ಜ್ಞಾನಿಗಳಾದ ದಾಸರು ಒಂದು ಮಾತನ್ನು ಹೇಳ್ತಾರೆ, ನೀವೆಲ್ಲ ಪ್ರತಿನಿತ್ಯದಲ್ಲಿಯೂ ರಥೋತ್ಸವ ನಡೆಯುವಾಗ ಮಂತ್ರಾಲಯದಲ್ಲೂ ಕೇಳ್ತೀರಿ, ಬೇರೆ ಕಡೆಗೂ ಕೇಳ್ತೀರಿ. ಸತತ ಮಾರ್ಗದಿ ಸಂತತ ಸೇವಿಪರಿಗೆ ಅತಿ ಹಿತದಲ್ಲಿ ಮನೋರಥವ ಕೊಡುವೆನೆಂದು ರಥವಾನೇರಿದ ಅಂತ. ಸತತ ಮಾರ್ಗದಿ ಅಂದ್ರೆ ನಿಯ ನಿಯಮಿತವಾದಂತಹ ಮಾರ್ಗದಲ್ಲಿ ಯಾವಾಗಲೂ, ಯಾವುದು ಮಾರ್ಗ ಅಂತಂದ್ರೆ ಭಕ್ತಿ ಮಾರ್ಗ. ಭಕ್ತಿ ಮಾರ್ಗದಲ್ಲಿ ಸತತ ಮಾರ್ಗದಿ ಸಂತತ ಸೇವಿಪರಿಗೆ, ಭಕ್ತಿಯಿಂದ ಭಗವಂತನಿಗೆ ಸಂತತ ಸೇವಿಪರು ಅಂದ್ರೆ ನಿರಂತರವಾಗಿ ಸೇವಿಸುವಂತಹ ಭಕ್ತರಿಗೆ ಅತಿ ಹಿತದಲ್ಲಿ ಮನೋರಥವ ಕೊಡುವೆನೆಂದು, ಅವರಿಗೆ ಬೇಕಾದ ಹಿತವನ್ನ ಉಂಟು ಮಾಡುವ ಮೂಲಕ ಅವರ ಮನೋರಥವನ್ನ ಪೂರ್ಣ ಮಾಡ್ತೇವೆ ಎಂಬುವ ಉದ್ದೇಶದಿಂದ ಗುರು ಸಾರ್ವಭೌಮರ ಅಂತರ್ಯಾಮಿಯಾದ ಭಾರತೀಯರ ಮುಖ್ಯ ಪ್ರಾಣ ಅಂತರ್ಗತ ಮೂಲ ರಾಮದೇವರು ರಥದಲ್ಲಿ ಆಸೀನರಾಗಿ ಭಕ್ತರಿಗೆ ದರ್ಶನವನ್ನು ನೀಡಿ ತಮ್ಮ ಕೃಪಾದೃಷ್ಟಿಯನ್ನು ಬೀರುವ ಮೂಲಕ ನಮ್ಮ ಎಲ್ಲ ಕಷ್ಟಗಳನ್ನ, ಎಲ್ಲ ದೋಷಗಳನ್ನ, ಎಲ್ಲ ಕಾರ್ಪಣ್ಯಗಳನ್ನ ಪರಿಹಾರ ಮಾಡಿ ನಮ್ಮ ಮನೋರಥವನ್ನ ಪೂರ್ಣ ಮಾಡಲಿಕ್ಕೆ ನಾವು ಗುರುರಾಜರಿಗೆ ರಥವನ್ನ ಸಮರ್ಪಣೆ ಮಾಡಿದ್ದೀವಿ. ನಾವೇನು ಬಿಟ್ಟಿ ಬೇಕಾಗಿ ನಾವು ಮಾಡಿದ್ದಲ್ಲ, ಗಿವ್ ಅಂಡ್ ಟೇಕ್ ಪಾಲಿಸಿ. ನಾವು ರಾಘವೇಂದ್ರ ಸ್ವಾಮಿಗಳವರ ಅಂತರ್ಯಾಮಿಯಾದ ಭಗವಂತನಿಗೆ ಭಕ್ತಿಯಿಂದ ರಥ ಸಮರ್ಪಣೆ ಮಾಡಿದ್ದೇವೆ. ಮತ್ತೆ ನಾವು ಏನು ಕೇಳ್ತಾ ಇದ್ದೇವೆ ದೇವರಲ್ಲಿ, ಗುರುಗಳಲ್ಲಿ ಅಂತಂದ್ರೆ, ನಮ್ಮನ್ನ ಉದ್ಧಾರ ಮಾಡಿ, ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡಿ, ನಮ್ಮನ್ನ ಸನ್ಮಾರ್ಗಕ್ಕೆ ಕೊಂಡೊಯ್ದು ನಮಗೆ ಅನುಗ್ರಹಿಸಿರಿ ಅಂತ ನಾವು ಕೇಳ್ತಾ ಇದ್ದೀವಿ. ರಥವನ್ನ ಕೊಟ್ಟಿದ್ದೇವೆ. ಆ ತನ್ಮೂಲಕವಾಗಿ ರಥದಲ್ಲಿ ಹರಿ ಗುರುಗಳನ್ನ ಕುಳ್ಳಿರಿಸಿ ನಮ್ಮ ಮನೋರಥವನ್ನ ನಾವು ಪಡಿತಾ ಇದ್ದೇವೆ. ಹೇಗೆ ಸಹಸ್ರ ಗುಣಮುತ್ಕೃಷ್ಟಂ ಆದತ್ತೇ ರಸಂ ರವಿಹಿ ಎಂಬುದಾಗಿ ಹೇಳಿದಂತೆ, ಸೂರ್ಯ ಕಿರಣಗಳ ಮೂಲಕವಾಗಿ ಉಪ್ಪು ನೀರನ್ನ, ಸಮುದ್ರದ ಉಪ್ಪು ನೀರನ್ನ ಹೀರಿ ಅದನ್ನ ಪ್ಯೂರಿಫೈ ಮಾಡಿ ಅದನ್ನ ಮಳೆಯ ರೂಪದಲ್ಲಿ ಮೇಘಗಳ ಮೂಲಕವಾಗಿ ನಮ್ಮ ಜೀವನಕ್ಕೆ ಆಧಾರವಾದಂತಹ ಸಿಹಿ ನೀರನ್ನ ಕರುಣಿಸುವಂತೆ ನಮ್ಮಲ್ಲಿರುವಂತಹ ದೋಷಗಳು, ನಮ್ಮಲ್ಲಿರ್ತಕ್ಕಂತಹ ಅಜ್ಞಾನ, ಮಮಕಾರ, ಅಂಧಕಾರ ಇವುಗಳನ್ನೆಲ್ಲವನ್ನ ತೊರೆದು ಗುರುಗಳಲ್ಲಿ ಭಕ್ತಿ ಶ್ರದ್ಧೆಗಳಿಂದ ಪ್ರಪತ್ತಿಯಿಂದ ನಾವು ಸೇವೆ ಮಾಡಿದಾಗ ನಮ್ಮ ಎಲ್ಲಾ ದೋಷಗಳನ್ನ ಕಿರಣಗಳ ಮೂಲಕವಾಗಿ ಸ್ವೀಕಾರ ಮಾಡಿ ಶುದ್ಧವಾದ ಮಳೆಯ ರೂಪದಲ್ಲಿ ಮೇಘಗಳ ಮೂಲಕವಾಗಿ ಭಗವಂತ ನಮಗೆ ನೀರನ್ನು ಕೊಡುವಂತೆ ರಾಘವೇಂದ್ರ ಸ್ವಾಮಿಗಳವರ ಮೂಲಕವಾಗಿ ವಾಯುದೇವರು, ತನ್ಮೂಲಕವಾಗಿ ಭಗವಂತ ಇವುಗಳನ್ನ ನಮ್ಮಿಂದ ಸೇವೆ ಸ್ವೀಕಾರ ಮಾಡಿ ನಮ್ಮ ಮನೋರಥವನ್ನು ಪೂರ್ಣ ಮಾಡಲಿಕ್ಕೋಸ್ಕರವಾಗಿ ನಮ್ಮ ಸ್ವಾರ್ಥಕ್ಕೋಸ್ಕರ ನಾವು ಭಗವಂತನನ್ನ, ಗುರುಗಳನ್ನ ರಥಾರೂಢರನ್ನಾಗಿ ಮಾಡ್ತಾ ಇದ್ದೇವೆ.
ಅಂತಹ ಒಂದು ಭವ್ಯವಾದ ಅನುಸಂಧಾನ ನಮಗೆ ಇರಬೇಕು. ಈ ಸ್ವಾರ್ಥತೆ ಅನ್ನುವಂತಹದ್ದು ಕೇವಲ ಲೌಕಿಕ ಇಷ್ಟಾರ್ಥಗಳಿಗೋಸ್ಕರವಾಗಲ್ಲ. ತವ ಸಂಕೀರ್ತನಂ ವೇದ ಶಾಸ್ತ್ರಾರ್ಥ ಜ್ಞಾನ ಸಿದ್ಧಯೇ ಎಂಬುದಾಗಿ ಹೇಳಿದಂತೆ ಭಗವಂತನ ಅರಿವನ್ನ, ಭಗವಂತನ ಮಹತ್ವವನ್ನ ನಮಗೆ ತಿಳಿಸುವಂತಹ ವೇದ ಶಾಸ್ತ್ರಗಳ ಜ್ಞಾನವನ್ನ ಕೋರಿ ಗುರುಗಳಲ್ಲಿ ನಾವು ಸೇವೆ ಮಾಡ್ತೇವೆ, ಗುರುಗಳನ್ನ ಸ್ಮರಿಸ್ತೇವೆ, ಗುರುಗಳನ್ನು ಆರಾಧಿಸ್ತೇವೆ. ತನ್ಮೂಲಕವಾಗಿ ಭಗವಂತನ ಜ್ಞಾನವನ್ನು ನೀಡಿ ನಮ್ಮಲ್ಲಿರ್ತಕ್ಕಂತಹ ಎಲ್ಲ ದೋಷಗಳನ್ನ ಪರಿಹಾರ ಮಾಡಿ ಉಪ್ಪು ನೀರಿನಲ್ಲಿರ್ತಕ್ಕಂತಹದ್ದನ್ನ ಎಲ್ಲವನ್ನು ಪ್ಯೂರಿಫೈ ಮಾಡಿ ಸಿಹಿ ನೀರನ್ನ ಕರುಣಿಸುವಂತೆ ನಮಗೆ ಸನ್ಮಾರ್ಗವನ್ನ ನಮಗೆ ಸನ್ಮಾರ್ಗವನ್ನ ತೋರಿ ನಮ್ಮನ್ನು ಉದ್ಧಾರ ಮಾಡುವಂತಹ ಮಹಾಗುರುಗಳು, ವಿಶ್ವದ ಏಕೈಕ ಗುರುಗಳು, ಜಾತ್ಯತೀತವಾದ, ಭಾಷಾತೀತವಾದ, ಪ್ರಾಂತಾತೀತವಾದಂತಹ ಮಹಾಗುರುಗಳು ಅದು ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳು ರಾಘವೇಂದ್ರ ಸ್ವಾಮಿಗಳವರು. ಭಗವಂತ ಅವರಿಗೆ ಪ್ರತಿ ಅವತಾರದಲ್ಲಿಯೂ ವಿಶೇಷವಾಗಿ ಅನುಗ್ರಹ ಮಾಡಿದ್ದಾನೆ. ಪ್ರಹ್ಲಾದರಾಜರಾಗಿದ್ದಾಗ ತಮ್ಮ ಸರ್ವಸ್ವವನ್ನ ಭಗವಂತನಿಗೆ ಅರ್ಪಿಸಿದಾಗ ಭಗವಂತ ಆ ಭಕ್ತಿಗೆ ಒಲಿದು ಅವರಿಗೆ ಭಕ್ತ ಪ್ರಹ್ಲಾದ ಎಂಬುದಾಗಿ ರೆಕಗ್ನೇಷನ್ ಅನ್ನ ನೀಡಿ ತನ್ನ ಕೃಪಾ ದೃಷ್ಟಿಯನ್ನ, ಕರುಣಾಹಸ್ತವನ್ನ ಪ್ರಹ್ಲಾದರಾಜರ ಮೇಲಿಟ್ಟು, ನಾನು ನನ್ನ ಭಕ್ತರು ಅಂತ ಯಾರನ್ನಾದರೂ ಸ್ವೀಕಾರ ಮಾಡಬೇಕಾದ್ರೆ ಅವರೆಲ್ಲರೂ ಕೂಡ ಪ್ರಹ್ಲಾದರಾಜರ, ವ್ಯಾಸರಾಜರ, ರಾಘವೇಂದ್ರ ಸ್ವಾಮಿಗಳವರ ಭಕ್ತರಾಗಿದ್ರೆ ಮಾತ್ರ ನಾನು ನನ್ನ ಭಕ್ತರು ಅಂತ ರೆಕಗ್ನೇಷನ್ ಮಾಡ್ತೀನಿ ಅಂತ ಹೇಳಿ ದೊಡ್ಡ ಒಂದು ಸ್ಥಾನವನ್ನ ಭಗವಂತ ರಾಘವೇಂದ್ರ ಸ್ವಾಮಿಗಳವರಿಗೆ ನೀಡಿದ್ದಾರೆ. ರಾಘವೇಂದ್ರ ಸ್ವಾಮಿಗಳವರು ತಮ್ಮ ಅಮೂಲ್ಯವಾದ ಆ ತಪಸ್ಸನ್ನ ಸ್ವಾರ್ಥಕ್ಕೋಸ್ಕರವಾಗಿ ಉಪಯೋಗಿಸದೆ ಸಮಾಜದ, ದೇಶದ ಭಕ್ತರ, ಆರ್ತರ ಉದ್ಧಾರಕ್ಕೋಸ್ಕರವಾಗಿ ಉಪಯೋಗಿಸಿ ಅವರನ್ನೆಲ್ಲ ಅನುಗ್ರಹ ಮಾಡಿ ಎಲ್ಲರನ್ನು ಕೂಡ ಶ್ರೀಮಂತರನ್ನಾಗಿ ಮಾಡೋದಕ್ಕೋಸ್ಕರವಾಗಿ ಅದ್ಯಾಪಿ ಮುನ್ನೂರ ಐವತ್ತು ನಾಲ್ಕು ವರ್ಷಗಳು ಸಂದಿದರೂ ಕೂಡ ವೃಂದಾವನದಲ್ಲಿ ಕುಳಿತು ತಾವು ಧಾರೆ ಕೊಡ್ತಾ ಇದ್ದಾರೆ. ಎಷ್ಟು ಕೊಟ್ಟರೂ ಕೂಡ ಅವರು ಸಂಪಾದಿಸಿದ ತಪಸ್ಸು, ಪುಣ್ಯ ಅನ್ನುವಂತಹದ್ದು ಸ್ವಲ್ಪವೂ ಕರಗ್ತಾ ಇಲ್ಲ. ಹಾಗಾಗಿ ಅಂತಹ ಗುರುಗಳ ಒಂದು ವಿಶೇಷವಾದ ಸನ್ನಿಧಾನ ನಮ್ಮ ಯಲಹಂಕ ಬಡಾವಣೆಯ ರಾಘವೇಂದ್ರ ಸ್ವಾಮಿಗಳವರ ಸನ್ನಿಧಾನ. ಇದು ಒಂದು ರೀತಿ ಪ್ರತಿಮಂತ್ರಾಲಯ ಇದ್ದಂತೆ. ಇವತ್ತು ನಾವು ನೋಡಿದ್ರೆ ದೇವಲೋಕದಲ್ಲಿ ನಾವು ಇದ್ದಂತೆ ಕಾಣುತ್ತೆ. ಈ ಮೇಲ್ಛಾವಣಿ ಆಗ್ಬೋದು, ವಿದ್ಯುತ್ ದೀಪಗಳ ಅಲಂಕಾರವಾಗ್ಬೋದು, ಅದೇ ರೀತಿಯಾಗಿ ರಜತದ್ವಾರ ಮತ್ತೆ ನಮ್ಮ ಹಿತ್ತಾಳಿ ಮೂಲಕವಾಗಿ ಬ್ರಾಸಿನ ದ್ವಾರವಾಗುವುದು, ಪರಿಸರ, ಪ್ರಾಕಾರ, ರಥ, ಕವಚ ಎಲ್ಲವನ್ನು ನೋಡಿದಾಗ ಇದು ನಾವು ಯಾವುದೋ ಒಂದು ಲೋಕದಲ್ಲಿ ಇದ್ದಂತಹ ಒಂದು ಭಾಸ ನಮಗಾಗತ್ತೆ. ಇದರೆಲ್ಲದರ ಹಿನ್ನೆಲೆಯಲ್ಲಿ ನಿಮ್ಮ ಭಕ್ತಿ, ನಿಮ್ಮ ಔದಾರ್ಯ, ನಿಮ್ಮ ವಿಶೇಷವಾದಂತಹ ದೇಣಿಗೆ ಇದರ ಜೊತೆಯಲ್ಲಿ ಕಾಣುತ್ತೆ. ಇದನ್ನ ನಮ್ಮ ಇಲ್ಲಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಇಲ್ಲಿ ಕಾರ್ಯಕಾರಿ ಸಮಿತಿಯವರು ವಿಶೇಷವಾಗಿ ಸದ್ವಿನಿಯೋಗ ಮಾಡ್ತಾ ಇದ್ದಾರೆ. ಯಾವುದೂ ಕೂಡ ಭಕ್ತರ ನಂಬಿಕೆಗೆ ಯಾವುದೂ ತೊಂದರೆ ಆಗದಂತೆ ಎಲ್ಲವನ್ನು ರಾಯರ ಸೇವಾರೂಪವಾಗಿ ಮಾಡ್ತಾ ಇದ್ದಾರೆ. ಅವರೆಲ್ಲರನ್ನು ತುಂಬ ಹೃದಯದಿಂದ ಅಭಿನಂದಿಸಿ ಆಶೀರ್ವದಿಸಿ. ನಿಮ್ಮಂತಹ ಅಸಂಖ್ಯ ಭಕ್ತರು, ಎಲ್ಲರಿಗೂ ಒಂದು ಸಂಶಯ ಇರ್ಬೋದು, ಈ ರಥ ಮಾಡಿದೆ, ರಥ ಯಾರು ಎಳಿಬೇಕು, ಸೇವಾಕರ್ತರು ಮಾತ್ರ ಎಳಿಬೇಕಾ ಅಥವಾ ಯಾವುದೇ ಒಂದು ಜನಾಂಗದವ್ರು ಮಾತ್ರ ಎಳಿಬೇಕಂತ. ನಮ್ಮ ರಾಯರಿಗೆ ಆ ಜನಾಂಗದ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ನೀವೆಲ್ಲರೂ ಕೂಡ ಧಾರ್ಮಿಕವಾದ ತೊಡುಗೆ ಉಡುಗೆಗಳಿಂದ ರಾಯರನ್ನ ಭಕ್ತಿಯಿಂದ ನೀವು ಸ್ಮರಿಸಿಕೊಂಡು ಯಾರು ಬೇಕಾದರೂ ಕೂಡ ಭಕ್ತರು ಮಂತ್ರಾಲಯದಲ್ಲಿ ಹೇಗೆ ರಥದ ಸೇವೆ ಎಳಿತಾ ಇದ್ದೀರಿ ಅದನ್ನು ಎಳೆದು ರಾಯರ ಅನುಗ್ರಹಕ್ಕೆ ನೀವು ಪಾತ್ರರಾಗಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ರಾಯರು ಎಲ್ಲದಕ್ಕೂ ಎಲ್ಲೆಯನ್ನು ಮೀರಿ ಭಕ್ತರ ಹತ್ರ ಬಂದವರವರು. ಅವರಿಗೆ ಯಾವುದೇ ಬ್ಯಾರಿಕೇಡ್ಗಳನ್ನು ಇಟ್ಟಿಲ್ಲ ರಾಯರಿಗೆ. ರಾಯರಿಗೆ ಇಂತಹ ಜನಾಂಗ, ಇಂತಹ ಸಮುದಾಯ, ಇಂತಹ ಏರಿಯಾದವರು ಅನ್ನುವಂತಹದ್ದಿಲ್ಲ ರಾಘವೇಂದ್ರ ಸ್ವಾಮಿಗಳವರಿಗೆ. ಜಾತ್ಯತೀತವಾಗಿ ಎಲ್ಲಾ ಭಕ್ತರನ್ನ ಸಮಾನವಾಗಿ ಎಲ್ಲರನ್ನೂ ಕೂಡ ಅನುಗ್ರಹಿಸಿ ಅವರವರ ಕಷ್ಟಗಳನ್ನು ಪರಿಹರಿಸಿ ಉದ್ಧರಿಸ್ತಾ ಇರ್ತಕ್ಕಂತಹ ಗುರುಗಳು. ಹಾಗಾಗಿ ಅವರ ಸಂಸ್ಥೆಗಳು, ಅವರ ವೃಂದಾವನಗಳು ಎಲ್ಲೆಲ್ಲಿ ಇದ್ದಾವೆ ಎಲ್ಲ ಕಡೆಯಲ್ಲಿಯೂ ಕೂಡ ಭಕ್ತರು ಅಲ್ಲಲ್ಲಿಯ ಸಂಪ್ರದಾಯಗಳಿಗೆ ಒದ್ದುಕೊಂಡು ಒಗ್ಗಿಕೊಂಡು ಧಾರ್ಮಿಕ ಉಡುಗೆಗಳಿಂದ ನೀವೆಲ್ಲರೂ ಕೂಡ ಭಕ್ತಿಯಿಂದ ಈ ರಥೋತ್ಸವ ನಡೆಯುವಾಗ ಇಲ್ಲಿ ಬಂದು ಕಾಲು ತೊಳೆದು ಕೈ ತೊಳೆದು ನೀವು ಧಾರ್ಮಿಕ ಉಡುಗೆಗಳು ಡ್ರೆಸ್ ಕೋಡಿನಿಂದ ಎಲ್ಲರೂ ಕೂಡ ರಾಯರ ಭಕ್ತಿಯಿಂದ ಮನಸ್ಸಿನಲ್ಲಿ ರಾಯರ ನಾಮಸ್ಮರಣೆ, ಕೀರ್ತನೆಗಳು, ಸ್ತೋತ್ರಗಳನ್ನ ಪಾರಾಯಣ ಮಾಡುತ್ತಾ ಯಾವುದೂ ಬರದೇ ಇರತಕ್ಕಂಥವ್ರು ಗುರುರಾಜ ನಮ್ಮನ್ನು ಉದ್ಧಾರ ಮಾಡುವಂತ ಅಷ್ಟು ಪ್ರಾರ್ಥನೆ ಮಾಡಿ ನೀವೆಲ್ಲರೂ ಕೂಡ ರಥವನ್ನು ಎಳೆದು ಉದ್ಧತರಾಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಉದಾರ ಮನಸ್ಸಿನ ದಾನಿಗಳು ನಾವು ಹಿಂದೆಯೂ ಹೇಳಿದ್ದೇವೆ.